ಕರ್ನಾಟಕ ರತ್ನ ಅಂತ ಕೊಟ್ರು ನಮ್ಮ ಪುನೀತ್ ರಾಜ್ಕುಮಾರ್ ಸರ್. ಯಾಕ ಅವ್ರ ಮೇಲೆ ಇರೋ ಅಭಿಮಾನಕ್ಕ. ಎಲ್ಲಾದ್ರೂ ಅವ್ರು ಹೇಳ್ಕೊಂಡವ್ರು ಇದು ನಮ್ ಕೊಡ್ರಿ ಅಂತ. ಇಲ್ಲ ನಾನ್ ಎಲ್ಲಾದ್ರೂ ಹೇಳ್ಕೊಂಡಿದ್ದೀನಿ ನಾನು ಹಳ್ಳಿಕಾರ್ ಒಡಿಯ ಕೊಡ್ರಿ ಅಂತ. ಕುರಿ ಹತ್ರ ಕೋತಿಯ, ನಿನ್ ಇಷ್ಟ ಬಂದಂಗೆ ಇದು ಆ ಕುರಿ ಇದು ಈ ಕುರಿ ಅಂತ ಹಾಕೊಂಡು ಹೋಗ್ಬಿಡ್ತೀಯನಪ್ಪ ನೀನು. ಆ ಅದ್ ಹೆಂಗ್ ಹುಟ್ಟೈತೆ ಗೊತ್ತಾ? ಅದು ಹೆಂಗ್ ಘನವಾಗಿ ಹುಟ್ಟೈತೆ ಸಿ ಆರ್ ಸೆವೆನ್ ಕರ. ಇವ್ನು ಹೋಗಿ ಬೇರೆ ಓರಿ ದಿಕ್ಬಿಟ್ಟವನೇ ಹೆಸರು, ಬೇಜಾರಾಗ್ತದಪ್ಪ. ನಾನ್ ಡಾಲರ್ ಮಾಡ್ಸ ಹಾಕೊಂಡಿರೋದು ನಮ್ ತಾಯಿ ನನ್ಗೆ ಹಾಕಿರೋದು ಜೈ ಹಳ್ಳಿಕಾರ ಅಂತ. ಹಳ್ಳಿಕಾರ ಒಡೆಯ ಅಂತ ಅಲ್ಲ, ಹಳ್ಳಿಕಾರ ಒಡೆಯ ಅಂತ ಜನ ಪ್ರೀತಿ ನಿಂಕ ಕೊಟ್ಟಿರೋದು. ಯಾರೋ ಒಂದ್ ಚಾನಲ್ ನೋಡ್ದೆ, ಯಾರೋ ಒಬ್ರು ಸಜೆಸ್ಟ್ ಮಾಡ್ತಾರ ಆ ಚಾನಲ್ ಅವ್ರ ಈ ತರ ಹಾಕೋದು ತುಪ್ಪು ಅಂತ. ಹ್ಮ್ ಕರೆಕ್ಟ್ ಕರೆಕ್ಟ್ ಸರ್, ಎಚ್ಚರಿಕೆ ಕೊಟ್ಟಿದ್ಕ ತುಂಬಾ ಒಳ್ಳೇದಾಯ್ತು ಸರ್ ನಮ್ಕ ಅಂತ ಹೇಳ್ತಾನೆ. ಅಪ್ಪ ನಿಮ್ಕ ಅಷ್ಟು ಸಹಿಸ್ಕೊಂಡು ಹಾಕಕ್ ಆಗಿಲ್ಲ ಅಂದ್ರೆ ವಿಡಿಯೋ ಮಾಡ್ಬೇಡ್ರಿ, ನನ್ ವಿಡಿಯೋ ಪರವಾಗಿಲ್ಲ. ಇವಾಗ ಯಾರ್ಕೋ ಒಬ್ಬರ್ಕ ನಟ ಭಯಂಕರ ಅಂತ ಕೊಟ್ರು, ಅದು ಗೌರ್ಮೆಂಟ್ ನಿಂಕನೇ ಕೊಡ್ಬೇಕು, ಇಲ್ಲ ಯಾರು ಇಟ್ಕೊಂಬಾರ್ದು ಅಂತ ಏನಾದ್ರು ಆಯ್ತಾ? ವಜ್ರಮುನಿ ಸಾರ್ ಅವ್ರ ಮನೆಯಕ ನಾನು ಒಂದ್ಸಲಿ ವಿಸಿಟ್ ಮಾಡ್ತೀನಿ, ಬರ್ರಿ ನೀವೆಲ್ಲಾರು ವಿಡಿಯೋ ಮಾಡಿರಂತೆ. ನಾವು ಅವ್ರು ಹೆಂಗಿದೀರಾ ಅಂತ ನೋಡ್ರಿ, ಅವ್ರು ಹಳ್ಳಿಕಾರ್ ಜನಾಂಗದವ್ರು. ನಮ್ದು ಏನೋ ಗುಟ್ರಿಸ್ಬೇಕು ಅನ್ಬಿಟ್ಟು ಗೊಡ್ರ ಗೊಡ್ರ ಅನ್ಕೊಂಡು ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ಬಸವಣ್ಣ ವಿಚಾರದಲ್ಲಿ ಜಾತಿ ಭೇದ ತಂದಾಕಿ ಅದನ್ನ ಬೇರೆ ತರ ಮಾಡಕ್ ಹೋದ್ರೆ ಸರ್ವ ನಾಶನ ಅಂತೂ ಕಟ್ಟಿಟ್ಟು ಬುದ್ಧಿ. ನಾನ್ ಡಾಲರ್ ಮಾಡ್ಸ ಹಾಕೊಂಡಿರೋದು ನಮ್ ತಾಯಿ ನನ್ಗೆ ಹಾಕಿರೋದು ಜೈ ಹಳ್ಳಿಕಾರ ಅಂತ. ಹಳ್ಳಿಕಾರ ಒಡೆಯ ಅಂತ ಅಲ್ಲ, ಹಳ್ಳಿಕಾರ ಒಡೆಯ ಅಂತ ಜನ ಪ್ರೀತಿ ನಿಂಕ ಕೊಟ್ಟಿರೋದು. ಚಾನಲ್ಗಳವ್ರು ಒಡೆಯ ಅಂತ, ಹಳ್ಳಿಕಾರ ಒಡೆಯ ಅಂತ ಹಾಕ್ತಾರೆ. ಯಾರೋ ಒಂದ್ ಚಾನಲ್ ನೋಡ್ದೆ, ಯಾರೋ ಒಬ್ರು ಸಜೆಸ್ಟ್ ಮಾಡ್ತಾರ ಆ ಚಾನಲ್ ಅವ್ರ ಈ ತರ ಹಾಕೋದು ತುಪ್ಪು ಅಂತ. ಹ್ಮ್ ಕರೆಕ್ಟ್ ಕರೆಕ್ಟ್ ಸರ್, ಎಚ್ಚರಿಕೆ ಕೊಟ್ಟಿದ್ಕ ತುಂಬಾ ಒಳ್ಳೇದಾಯ್ತು ಸರ್ ನಮ್ಕ ಅಂತ ಹೇಳ್ತಾನೆ. ಅಪ್ಪ ನಿಮ್ಕ ಅಷ್ಟು ಸಹಿಸ್ಕೊಂಡು ಹಾಕಕ್ ಆಗಿಲ್ಲ ಅಂದ್ರೆ ವಿಡಿಯೋ ಮಾಡ್ಬೇಡ್ರಿ, ನನ್ ವಿಡಿಯೋ ಪರವಾಗಿಲ್ಲ, ನನ್ಗೇನು ಇದಿಲ್ಲ. ಯಾಕೆ ಹೇಳ್ತೀನಿ ಅಂತಂದ್ರೆ, ಇವಾಗ ಯಾರ್ಕೋ ಒಬ್ಬರ್ಕ ನಟ ಭಯಂಕರ ಅಂತ ಕೊಟ್ರು, ಅದು ಗೌರ್ಮೆಂಟ್ ನಿಂಕನೇ ಕೊಡ್ಬೇಕು, ಇಲ್ಲ ಯಾರು ಇಕ್ಕೊಂಬಾರ್ದು ಅಂತ ಏನಾದ್ರು ಆಯ್ತಾ? ನಮ್ಮ ವಜ್ರಮುನಿ ಸರ್ ಕೊಟ್ರು. ಅದಾದ್ಮೇಲೆ ಅದ್ರ ಕಾರಣ ಯಾರ್ಯಾರೋ ಬಂದ್ರು ಯಾರಿಗೂ ಕೊಡಕ್ ಆಗಿಲ್ಲ, ಅದಕ್ಕೆ ಯಾಕ ಅದು ಅವ್ರಕೆ ಸೀಮಿತ ಅಂತ. ನಮ್ಮ ಕರ್ನಾಟಕ ರತ್ನ ಅಂತ ಕೊಟ್ರು ನಮ್ಮ ಪುನೀತ್ ರಾಜ್ಕುಮಾರ್ ಸರ್. ಯಾಕ ಅವ್ರ ಮೇಲೆ ಇರೋ ಅಭಿಮಾನಕ್ಕ. ಎಲ್ಲಾದ್ರೂ ಅವ್ರು ಹೇಳ್ಕೊಂಡವ್ರು ಇದು ನಮ್ ಕೊಡ್ರಿ ಅಂತ. ಇಲ್ಲ ನಾನ್ ಎಲ್ಲಾದ್ರೂ ಹೇಳ್ಕೊಂಡಿದ್ದೀನಿ ನಾನು ಹಳ್ಳಿಕಾರ್ ಒಡಿಯ ಕೊಡ್ರಿ ಅಂತ. ದಯವಿಟ್ಟು ಯೋಚನೆ ಮಾಡ್ರಿ. ಪ್ರೀತಿ ಅಭಿಮಾನಿಕ ಕೊಟ್ಟಿರೋ ತಿರಸ್ಕಾರ ಮಾಡಕ್ ಯಾರು ಯಾರಕ್ಕೆ ಯಾರು ಅಲ್ಲ ಅಲ್ವಾ? ಆ ಕಾರಣಕ್ಕ ಈ ಹಳ್ಳಿಕಾರನ್ನು ಷಡ್ಯಂತ್ರ ತಕೊಂಬಂದ್ ಎಲ್ಲೆಲ್ಲ ಹಾಕಿದ್ರು. ವಜ್ರಮುನಿ ಸಾರ್ ಅವ್ರ ಮನೆಯಕ ನಾನು ಒಂದ್ಸಲಿ ವಿಸಿಟ್ ಮಾಡ್ತೀನಿ, ಬರ್ರಿ ನೀವೆಲ್ಲಾರು ವಿಡಿಯೋ ಮಾಡಿರಂತೆ. ನಾವು ಅವ್ರು ಹೆಂಗಿದೀರಾ ಅಂತ ನೋಡ್ರಿ, ಅವ್ರು ಹಳ್ಳಿಕಾರ್ ಜನಾಂಗದವ್ರು. ಅವರು ನಮ್ಕ ಒಂದ್ ಐದಾರು ಗಿಡ ಕೊಟ್ಟವ್ರೆ ಮನೇನ ಹತ್ರ ಉಣ್ರಿ ಅಂತ. ನಮ್ಮ ಇವತ್ತು ನಮ್ಮ ಹಳ್ಳಿಕಾರ್ ತಳಿ ಇಷ್ಟ ಚೆನ್ನಾಗ್ ಮಾಡ್ತಾ ಇದ್ರಪ್ಪ ನಮ್ಗೆ ಅಪ್ರಿಸಿಯೇಷನ್ ಅಂತಂದ್ರು. ಆ ರೀತಿ ದೊಡ್ಡ ದೊಡ್ಡವರೆಲ್ಲ ದೊಡ್ಡ ಸ್ಥಾನವಾಗಿ ಚೆನ್ನಾಗಿ ಅವ್ರೆ. ಈ ಕೆಲವರು ಸಣ್ಣ ಪುಟ್ಟ ಇರ್ತಾವಲ್ಲ, ನಮ್ದು ಏನೋ ಗುಟ್ರಿಸ್ಬೇಕು ಅನ್ಬಿಟ್ಟು ಗೊಡ್ರ ಗೊಡ್ರ ಅನ್ಕೊಂಡು ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ಬಸವಣ್ಣ ವಿಚಾರದಲ್ಲಿ ಜಾತಿ ಭೇದ ತಂದಾಕಿ ಅದನ್ನ ಬೇರೆ ತರ ಮಾಡಕ್ ಹೋದ್ರೆ ಸರ್ವ ನಾಶನ ಅಂತೂ ಕಟ್ಟಿಟ್ಟು ಬುದ್ಧಿ. ಇವಾಗ ನನ್ನ ಮೇಲೆ ಏನೇನೋ ಷಡ್ಯಂತ್ರಗಳು ಮಾಡಿ ಹಾಕಕ್ ಬಂದ್ರೆ ಎಲ್ಲ ಅವ್ರಿಗೆ ರಿವರ್ಸ್ ತಿರ್ಗ್ ಬಣ್ಣ ಆಗೋಯ್ತು. ಹೌದಾ ಇಲ್ಲ? ಬಸವಣ್ಣ ದೇವ್ರು ಇರೋದ್ರಕ ಹೌದೇನಣ್ಣ? ಬಸವಣ್ಣ ದೇವ್ರ ಜಾತಿ ಮಾತಾ ನೋಡಿ ಯಾರ ಮನೆಗೂ ಹೋಗಲ್ಲ, ಜಾತಿ ಮಾತಾ ನೋಡಿ ಹಾಲ್ ಕರಿಯಲ್ಲ ಅಲ್ವಾ? ಆ ಕಾರಣಕ್ಕ ಬಸವಣ್ಣ ದೇವ್ರು ಎಲ್ರಿಗೂ ಅವನೇ. ಈ ಮುಖಾಂತರ ನಿಮ್ ಕೇಳೋದು ವಿಡಿಯೋ ಯಾರೇ ಮಾಡ್ರಿ ದಯವಿಟ್ಟು ಆಯಾ ಓನರ್ಗಳನ್ನ ಅವರು ಮಾಯಲ್ಲಿ ಏನ್ ಬರ್ತದೋ ಅವ್ರ ಹತ್ರ ಏನ್ ಇನ್ಫಾರ್ಮೇಶನ್ ಐತೋ ಅದ್ರನ್ನ ಹಾಕ್ರಿ. ನಿಮ್ಕ ಕೃಷ್ಣನ ರೊನಾಲ್ಡೋ ಅಂತ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಕೃಷ್ಣ ಅಂದ್ಬಿಟ್ಟು ಹಾಕ್ಬಿಟ್ಟು ಹೋಗ್ಬಿಟ್ರೆ ಅಲ್ಲಿ ಕಷ್ಟ ಬಿದ್ದಿರೋರ್ದು ಇದು ಪೂರ್ತಿ ಸರ್ವನಾಶನ ಆಗೋಯ್ತು. ನೀವು ಕೊಟ್ಟಿರೋ ಒಂದೇ ಒಂದು ವಿಡಿಯೋನಲ್ಲಿ ಕೊಟ್ಟಿರೋ ಒಂದು ತಪ್ಪು ಸಂದೇಶ, ತಪ್ಪು ಬೈಟು, ಅದು ಅವನೇ ಇಕ್ಕೊಂಡ್ ಮಾತಾಡ್ಕೊಂಡು ಹಾಕೊಂಡ್ ಹೋಗಿರೋದು. ಆ ಹುಡ್ಗನು ಯಾರ ಪಾಪ ಹೊಸ್ನಿದ್ದಂಗ ಐತೆ. ಇಷ್ಟ ಬಂದಂಗೆ ಇದು ಆ ಕುರಿ ಇದು ಈ ಕುರಿ ಅಂತ ಹಾಕೊಂಡ್ ಹೋಗ್ಬಿಡ್ತೀಯನಪ್ಪ ನೀನು, ಆ ಅಲ್ವಾ? ಆ ಓನರ್ನ ಕೇಳ್ಬೇಕು ತಾನೆ, ಇದು ಯಾವ್ದಣ್ಣ ಇದು ಎತ್ತಣ, ಅದ್ ಹೆಂಗ್ ಹುಟ್ಟೈತೆ ಗೊತ್ತಾ? ಅದು ಹೆಂಗ್ ಘನವಾಗಿ ಹುಟ್ಟೈತೆ ಸಿ ಆರ್ ಸೆವೆನ್ ಕರ. ಇವನು ಹೋಗಿ ಬೇರೆ ಓರಿ ದಿಕ್ ಬಿಟ್ಟವನೇ ಹೆಸರು, ಬೇಜಾರಾಗ್ತದಪ್ಪ. ಅದ್ರಕ ನಿಮ್.